ಭ್ರಷ್ಟ ತಾಲೂಕು ಆಡಳಿತಕ್ಕೆ ಜಿಂದಾಬಾದ್, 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 ಜಿಂದಾಬಾದ್. ಅವಕಾಶ ವಂಚಿತ ಸಮುದಾಯಗಳ ಹೋರಾಟಕ್ಕೆ, ಅವ- ಅವಕಾಶ ವಂಚಿತ ಸಮುದಾಯಗಳ ಹೋರಾಟಕ್ಕೆ, ಅವಕಾಶ ವಂಚಿತ ಸಮುದಾಯಗಳ ಹೋರಾಟಕ್ಕೆ, ತಾಲೂಕು ಆಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ, ಭ್ರಷ್ಟ ತಹಸೀಲ್ದಾರ್ಗೆ, ಭ್ರಷ್ಟ ತಹಸೀಲ್ದಾರ್ಗೆ, ಭ್ರಷ್ಟ ಸರ್ವೇರ್ಗಳಿಗೆ, ಭ್ರಷ್ಟ ಸರ್ವೇರ್ಗಳಿಗೆ ತೊಲಗಿಸಿ, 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 ತೊಲಗಿಸಿ. ಅಯ್ಯಯ್ಯೋ, ಅಯ್ಯಯ್ಯೋ! ರಸ್ತೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತ ಸಮುದಾಯದ ವಿರೋಧಿ ತಹಸೀಲ್ದಾರ್ಗೆ, ದಲಿತ ಸಮುದಾಯದ ವಿರೋಧಿ ತಹಸೀಲ್ದಾರ್ಗೆ, ದಲಿತ ಸಮುದಾಯ ವಿರೋಧಿ ತಾಲೂಕು ದಂಡಾಧಿಕಾರಿಗೆ, ದಲಿತ ಸಮುದಾಯದ ವಿರೋಧಿ ತಾಲೂಕು ದಂಡಾಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಭ್ರಷ್ಟ ತಾಲೂಕು ದಂಡಾಧಿಕಾರಿಗೆ, ಭ್ರಷ್ಟ ತಾಲೂಕು ಆಡಳಿತಕ್ಕೆ, ಭ್ರಷ್ಟ ತಾಲೂಕು ಆಡಳಿತಕ್ಕೆ, ಭ್ರಷ್ಟ ತಾಲೂಕು ಆಡಳಿತಕ್ಕೆ, ಭ್ರಷ್ಟ ತಾಲೂಕು ದಂಡಾಧಿಕಾರಿಗೆ, ಭ್ರಷ್ಟ ಸರ್ವೇರ್ಗಳಿಗೆ, ಭ್ರಷ್ಟ ಸರ್ವೇರ್ಗಳಿಗೆ, ದಲಿತರ ಸಮಸ್ಯೆಗೆ ಕಿವಿಗೊಡದ ಸರ್ಕಾರಕ್ಕೆ, ಭ್ರಷ್ಟ ತಾಲೂಕು ಅಧಿಕಾರಿಗೆ, ಭ್ರಷ್ಟ ತಾಲೂಕು ಅಧಿಕಾರಿಗೆ, ಭ್ರಷ್ಟ ತಾಲೂಕು ಅಧಿಕಾರಿಗೆ ಬೇಕೇ ಬೇಕು, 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 ಬೇಕೇ ಬೇಕು.
ಪರಿಶಿಷ್ಟ ಜಾತಿ ಜಮೀನುಗಳಿಗೆ ಓಡಾಡಲು ರಸ್ತೆ ಮಾಡಿಕೊಡದ ತಹಸೀಲ್ದಾರ್ಗೆ, ವಿಭಿನ್ನ ರೀತಿಯಲ್ಲಿ ಸರ್ವೆ ಮಾಡಿದ ಸರ್ವೇರ್ಗಳಿಗೆ, ವಿಭಿನ್ನ ರೀತಿಯಲ್ಲಿ ಸರ್ವೆ ಮಾಡಿದ ಸರ್ವೇರ್ಗಳಿಗೆ, ಭ್ರಷ್ಟ ತಹಸೀಲ್ದಾರ್ಗೆ. ಅಯ್ಯೋ, ಅಯ್ಯಯ್ಯೋ.
ಜಿಂದಾಬಾದ್ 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 ಜಿಂದಾಬಾದ್. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಈ ದಿನ ನಾವು ಅಹೋರಾತ್ರಿ ಧರಣಿ ಅಂತ ಹೇಳ್ಬಿಟ್ಟು ತಾಲೂಕು ಕಚೇರಿ ಮುಂದ್ಗಡೆ ಇವತ್ತು ಧರಣಿ ಹಮ್ಮಿಕೊಂಡಿದ್ದು ವಿಚಾರ ಏನಪ್ಪಾ ಅಂದ್ರೆ, ಎಂದಿನಂತೆ ನಾವು ತಿರುಗಾಡ್ತಿದ್ದಂತ ನಮ್ಮ ಪರಿಶಿಷ್ಟ ಜಾತಿ ಹೊಲಗದ್ದೆಗಳಿಗೆ ಆಗಲಿ, ಪರಿಶಿಷ್ಟ ಜಾತಿ ಜಾತಿಗಾಗಿ ಮೀಸಲಿಟ್ಟ ಒಂದು ಸೋಪನ್ ಕಟ್ಟೆಗೆ ಆಗಲಿ, ಅಥವಾ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತ ಒಂದು ಸ್ಮಶಾನ ಅಂತ ಇರ್ತಕ್ಕಂಥ ಸ್ಥಳಕ್ಕೆ ನಾವು ಹೋಗ್ಲಿಕ್ಕೆ ಅನುಕೂಲವಾಗಿದ್ದಂಥ ಸಂದರ್ಭದಲ್ಲಿ ದೊಡ್ಡಪಾಳ್ಯ ಗ್ರಾಮದಿಂದ ಹೈವೇಯಿಂದ ಡಿ ಎಂ ಹೊಸೂರು ಬೆಂಗಳೂರು ಮೈಸೂರು ಹೈವೇವರೆಗೆ ಒಂದು ಗ್ರಾಮ ಸಂಪರ್ಕ ಸಭೆ ರಸ್ತೆ ಅಂತ ಮಾಡಲಾಗಿತ್ತು. ಅದೇ ರಸ್ತೆಯನ್ನ ನಬಾರ್ಡ್ ಯೋಜನೆ ಅಡಿಯಲ್ಲಾಗಿದ್ದಂಥ ರಸ್ತೆಯನ್ನ ದೊಡ್ಡಪಾಳ್ಯ ಗ್ರಾಮದ ಹಿರೇಗೌಡ ಅಲಿಯಾಸ್ ನಾಗೇಂದ್ರ ಎಂಬಾತ ನಬಾರ್ಡ್ ರಸ್ತೆಯನ್ನ ಅಗದು, ಡಾಂಬರ್ ರಸ್ತೆಯನ್ನೇ ಅಗದು ಮಧ್ಯಕ್ಕೆ ಫೆನ್ಸಿಂಗ್ ಹಾಕಿಕೊಂಡು ತನ್ನ ಜಮೀನನ್ನು ಒತ್ತುವರಿ ಮಾಡಿಕೊಂಡಿದ್ದ ಸಂದರ್ಭದಲ್ಲಿ ನಾವು ಗ್ರಾಮಸ್ಥರು ಪರಿಶಿಷ್ಟ ಜನಾಂಗದವ್ರು ಕೇಳಲಾಗಿ ಆ ನಮ್ಮನ್ನ ಈ ರೀತಿ ಕೇಳ್ತಿಲ್ಲ ಅಂತ ಹೇಳ್ಬಿಟ್ಟು ಏನು ಇನ್ನು ಹಿಡುವಳಿ ಭೂಮಿ ಹೊಂದಿರ್ತಕ್ಕಂಥ ಸವರ್ಣೀಯ ಜನಾಂಗದವ್ರಿಗೂ ಕುಮ್ಮಕ್ಕು ನೀಡಿ ತಂತಿ ಬೇಲಿ ನಿರ್ಮಿಸ್ತಾನೆ. ಆ ತಂತಿ ಬೇಲಿ ನಿರ್ಮಿಸಿದಾಗ ನಮ್ಗೆ ಎಲ್ಲಿಲ್ಲದ ನೋವು, ಎಲ್ಲಿಲ್ಲದ ಸಂಕಟ ಶುರುವಾಯ್ತದೆ. ಯಾಕೆಂದ್ರೆ ಸ್ಮಶಾನಕ್ಕೆ ಹೋಗಕ್ ರಸ್ತೆ ಇಲ್ಲ, ಜನ ಜಾನುವಾರುಗಳಿಗೆ ರಸ್ತೆ ಇಲ್ಲ, ಮೇವು ತರಕ್ಕೆ ರಸ್ತೆ ಇಲ್ಲ, ಸೋಪನ್ ಕಟ್ಟೆಗೆ ಹೋಗಕ್ ರಸ್ತೆ ಇಲ್ಲ, ಹೊಲಗದ್ದೆಗಳಿಗೆ ಹೋಗಕ್ ರಸ್ತೆ ಇಲ್ಲ ಅನ್ನೋ ಹಾಗೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತ ಹಿಂದೆ ಇದ್ದಂತ ಪರಶುರಾಮ್ ಸತ್ತಿಗೇರಿ ಅವ್ರಿಗೆ ನಾವು ಅರ್ಜಿ ಮುಖಾಂತರ ನಮ್ಮ ಸಮಸ್ಯೆ ಹೇಳ್ಕೊಳ್ಳಕ್ಕಾಗದಾಗ ಅವರು ಸ್ಥಳಕ್ಕೆ ಆಗಮಿಸಿ ಏನು ಹಿರೇಗೌಡ ಅಲಿಯಾಸ್ ನಾಗೇಂದ್ರನ ವಿರುದ್ಧ ಜಮೀನ್ದಾರಾಗಿದ್ರು ಕೂಡ ಅವ್ರು ಏನು ಹೊಸದಾಗಿ ಅರ್ಜಿ ಹಾಕೊಂಡಿದ್ರು ಅಂತ ಜಮೀನನ್ನ ಸರ್ಕಾರದ ವತಿಯಿಂದ ನಾವು ತೆರವುಗೊಳಿಸ್ತೀವಿ, ಮತ್ತೆ ಅಂತ ಅರ್ಜಿ ಏನಾರು ಇದ್ರೆ ಅವ್ರನ್ನ ನಾವು ವಜಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಗೆ ಅನುಕೂಲ ಮಾಡ್ಕೊಡ್ತೀನಿ ಅಂತ ಅವರು ನಮ್ಗೆ ಭರವಸೆ ಕೊಟ್ಟಿದ್ರು. ಆ ಭರವಸೆ ಕೊಟ್ಟ ತಕ್ಷಣನೇ ಒಂದು ವಾರದಲ್ಲಿ ಅವರು ವರ್ಗಾವಣೆ ಆಗ್ತಾರೆ ಮದ್ದೂರ್ಗೆ. ತದನಂತರ ಏನೀಗ ಹಾಲಿ ತಹಸೀಲ್ದಾರ್ ತಾಲೂಕು ದಂಡಾಧಿಕಾರಿಗಳು ಇಲ್ಲಿ ನೇಮಕಗೊಂಡಾಗ ಅವ್ರಿಗೂ ನಾವು ಮಾನ್ಯ ಶಾಸಕರು ರಮೇಶ್ ಬಾಬು ಬಂಡಿಸಿದ್ದೇಗೌಡರ ಸಮ್ಮುಖದಲ್ಲಿ ನಾವು ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಾಗ, ನೋಡಮ್ಮ ಹೋಗಿ ಅದೇನು ಮುಂದಿದ್ರೆ ಸಮಸ್ಯೆ ಪರಿಶಿಷ್ಟ ಜಾತಿಯವ್ರ ಸಮಸ್ಯೆನ ಬಗೆ ಬೇಗ ಬಗೆಹರಿಸು, ನಮಗೆ ಮೊದಲೇ ಇದು ವಿಚಾರ ಬಂದಿತ್ತು, ನೀವು ಬಂದ ತಕ್ಷಣ ಅವ್ರಿಗೆ ಬಗೆಹರಿಸಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಡುವಂತ ಒಂದು ಆದೇಶನ ಮಾಡ್ತಾರೆ.
ಬ್ರದರ್, ಒಂದ್ ಎರಡು ನಿಮಿಷ ಇರಿ, ಆಮೇಲೆ ಕೊಡೋರಿ.
ತದನಂತರ ಒಂದು ತಿಂಗಳಾದ್ಮೇಲೂ ಕೂಡ ಅವರು ನಮ್ಗೆ ಯಾವುದೇ ಕ್ರಮ ಜರುಗಿಸಿರ್ಕಿಲ್ಲ. ಅದು ವಿಚಾರವಾಗಿ ನಾವು ಏನು ಒಂದು ಇಪ್ಪತ್ತೊಂದನೇ ತಾರೀಕು ಎಂಟನೇ ತಿಂಗಳು ಒಂದು ಬೃಹತ್ವಾಗಿ ನಾವು ಇಲ್ಲಿ ತಹಸೀಲ್ದಾರ್ ಕಚೇರಿ ಮುಂದ್ಗಡೆ ನಾವು ಒಂದು ಪ್ರತಿಭಟನೆ ಹಮ್ಮಿಕೊಳ್ತೀವಿ ಇದ್ರ ವಿರುದ್ಧ. ಆ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಾಗ್ಲೂ ಕೂಡ ಕಣ್ಣೊರ್ಸುವ ಆಟ ಆಡಿ ನಮ್ಮನ್ನ ಸಮಾಧಾನ ಮಾಡಿ ನಮ್ಗೆ ಇನ್ನೊಂದು ತಿಂಗಳೊಳಗೆ ನಿಮ್ಗೆ ನಾವು ಪರಿಹಾರ ಮಾಡ್ಕೊಡ್ತೀನಿ, ರಸ್ತೆ ಮಾಡ್ಕೊಡ್ತೀನಿ, ಎಲ್ಲ ರೀತಿಯಲ್ಲಿ ಸ್ಮಶಾನಕ್ಕಾಗಿರ್ಬೋದು, ಸೋಪನ್ ಕಟ್ಟೆಗಾಗಿರ್ಬೋದು, ನಿಮ್ಮ ಜಮೀನುಗಳಿಗಾಗಿರ್ಬೋದು, ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡ್ಕೊಡ್ತೀವಿ ಅಂತ ತಹಸೀಲ್ದಾರ್ ಭರವಸೆ ಕೊಟ್ಟು ಜೈ ಬೊರಗಡೆ ಎಂಬ ಆತ ಸರ್ವೇರ್, ತಾಲೂಕು ಸರ್ವೇರ್ ಬಂದು ಇವು ಇನ್ನೂ ಎರಡು ಎಕರೆ ಮೂರು ಎಕರೆ ಗೋಮಾಳನ ಒತ್ತರಿಸ್ಕೊಂಡಿದ್ದಾನೆ ಅಂತ ಹೇಳ್ಕೊಂಡು ಇದನ್ನ ತೆರವುಗೊಳಿಸ್ಬೇಕು, ತಹಸೀಲ್ದಾರಿಂದ ನೀವು ಆದೇಶ ಮಾಡಿಸ್ಬೇಕು ಅಂತ ಹೇಳೋಗ್ತಾರೆ. ತಿರ್ಗಾ ತದನಂತರ ಇನ್ನೊಬ್ಬ ತ ಸರ್ವೇರ್ ಬಂದು ಹೇಳ್ಬಿಟ್ಟು ಎಲ್ಲ ಒಂಥರ ಕಲ್ಲು ಹಾಕ್ಬಿಟ್ಟು ಮುಂದಕ್ಕೆ ಅವನು ಇನ್ನೂ ಒತ್ತುವರಿ ಮಾಡ್ಕೊಂಗೆ ಮಾಡೋಗಿರ್ತಾನೆ. ತಿರ್ಗಾ ಮತ್ತೆ ನಾವು ತದನಂತರ ಇನ್ನೂ ನಮ್ಗೇನು ಪರಿಹಾರ ಮಾಡ್ಕೊಳ್ಳಿವಲ್ಲ ಅಂದ್ಬಿಟ್ಟು ತಹಸೀಲ್ದಾರ್ ಮುಂದ್ಗಡೆ ನಾವು ಇದು ಮಾಡಿದಾಗ ಸಮಸ್ಯೆ ಹೇಳ್ಕೊಳ್ಳಾಗಿ ಮತ್ತೆ ರವಿ ಎಂಬ ಸರ್ವೇರ್ ಬಂದು ಇಲ್ಲ ಅವ್ರು ಹಾಕೊಂಡಿರೋದು ಸರಿ ಹೀಗೆ ಇದೆ ಅಂತ ಹೇಳ್ಬಿಟ್ಟು ಹೋದ್ರು. ಸಿ ಡಿ ಎಸ್ ನಾಲೆಯವರು ಕೂಡ ಇಂಜಿನಿಯರ್ಗಳು ಯಾರು ಶಿವಪ್ರಸಾದ್ ಅಂತ ಹೇಳ್ಬಿಟ್ಟು ಹಾಗೆ ಇದು ವನ್ನೋಜಿರಾವ್ ಅಂತ ಹೇಳ್ಬಿಟ್ಟು ನಮ್ಮ ಸಮ್ಮುಖದಲ್ಲಿ ಯಾವುದೇ ಅಳತೆ ಮಾಡದೇನೆ ಸಿ ಡಿ ಎಸ್ ನಾಲೆಯನ್ನು ಕೂಡ ಬಿಟ್ಕೊಟ್ಟಿದ್ದಾರೆ, ಪಿ ಡಬ್ಲ್ಯೂ ಡಿ ಕೂಡ ರಸ್ತೆನೂ ಕೂಡ ಬಿಟ್ಕೊಟ್ಬಿಟ್ಟಿದ್ದಾರೆ. ಎಲ್ಲ ಹಣ ದಬ್ಬಾಳಿಕೆಯಿಂದ ಏನ್ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಇವರು ತಾಲೂಕು ಆಡಳಿತದ ವಿರುದ್ಧವಾಗಿ ನಮ್ಗೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಈಗ ಎಲ್ಲರೂ ಬಂದು ಕೂಡ ಖುದ್ದಾಗಿ ಅಲ್ಲೇ ನಿಂತು ನಮ್ಗೆ ರಸ್ತೆನೂ ವ್ಯವಸ್ಥೆ ಮಾಡದೇನೆ, ಸೋಪನ್ ಕಟ್ಟೆಗೂ ವ್ಯವಸ್ಥೆ ವ್ಯವಸ್ಥೆನೂ ಮಾಡದೆ, ಸ್ಮಶಾನಕ್ಕೂ ರಸ್ತೆ ವ್ಯವಸ್ಥೆ ಮಾಡದೆ, ಹಿರೇಗೌಡ ಅಲಿಯಾಸ್ ನಾಗೇಂದ್ರ ಎಂಬಾತನಿಗೆ ತನ್ನ ಜಮೀನು ಏನಿತ್ತು ಹಿಂದೆ ಇನ್ನೂ ಹೆಚ್ಚಾಗಿ ಅಳತೆ ಮಾಡಿಸಿ ಕಲ್ಲಾಕ್ಸಿ ಹೋಗಿದ್ದಾರೆ. ಅಕ್ಕಪಕ್ಕ ಜಮೀನಿಗೂ ಯಾವುದೇ ನೋಟಿಸ್ ಕೊಟ್ಟಿಲ್ಲ, ಗ್ರಾಮಸ್ಥರಿಗೂ ನೋಟಿಸ್ ಕೊಟ್ಟಿಲ್ಲ, ಯಾವುದೇ ಹೋರಾಟಗಾರರಿಗೂ ನೋಟಿಸ್ ಕೊಟ್ಟಿಲ್ಲ. ಇದು ನಮಗೆ ತಹಸೀಲ್ದಾರ್ ವಿರುದ್ಧ ನಮಗೆ ಬಹಳ ತುಂಬಾ ಅನುಮಾನ ವ್ಯಕ್ತ ಆಗ್ತಾ ಇದೆ. ಏನು ಹಣದ ದುರ್ಬಳಕೆಗೆ ಬಳಕಾಗ್ತಾ ಇದ್ದಾರೆ, ಬಳಕೆ ಆಗ್ತಾ ಇದ್ದಾರೆ ಅಂತ ನಮ್ಗೆ ಯಾವುದೇ ರೀತಿಯಲ್ಲಿ ನ್ಯಾಯ ದೊರಕಿಸ್ತಾ ಇಲ್ಲ. ಮುಂದಿನ ಅಧಿಕಾರಿಗಳು ಬಂದು ನಮ್ಗೆ ನ್ಯಾಯ ತೋರಿಸ್ಕೊಡೋವರೆಗೂ ಕೂಡ ನಾವು ದಿಟ್ಟ ಹೋರಾಟ ಮಾಡ್ಕೊಡೋದಕ್ಕೆ ನಾವು ಸನ್ನದ್ಧರಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಮಾತಾಡ್ತೀನಿ.